ಸ್ನೇಹಿತರೆ, ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಒಂದು ಒತ್ತಾಯವನ್ನು ಮಾಡ್ತೀವಿ. ಇವತ್ತು ಬಾಗೇಪಲ್ಲಿ ತಾಲೂಕಿಗೆ 24 ಕೆರೆಗಳಿಗೆ KC valley ನೀರನ್ನು ಬಿಡ್ತೀವಿ ಅಂತೇಳಿ ಇವತ್ತು ಉದ್ಘಾಟನೆ ಆಗಿರ್ತಕ್ಕಂಥದ್ದು ಶಾಸಕರು ಎಲ್ಲರೂ ಸೇರಿ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇವತ್ತು ನೀರಿನ ಅಪಾಯ ಅವರೇ ಭಾಷಣದಲ್ಲಿ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ದಾರೆ, ಇದು ಕುಡಿಯೋಕ್ಕೆ ಯೋಗ್ಯವಿಲ್ಲ, ವ್ಯವಸಾಯಕ್ಕೂ ಯೋಗ್ಯವಿಲ್ಲ ಅಂತೇಳಿ. ಇಂಥ ಸಂದರ್ಭದಲ್ಲಿ ಕೆರೆಗಳಿಗೆ ಇವತ್ತು ತುಂಬಿದರೆ ಅಂತರ್ಜಲ ಮಟ್ಟ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾರೆ. ಅಂತರ್ಜಲದಲ್ಲಿ ಇವತ್ತು ಈ ಯಾವ ರೀತಿ ಈ ನೀರನ್ನು ಹಿಂಗಿ ಇವತ್ತು ಭೂಮಿ ಯಾವ ರೀತಿ ಇವತ್ತು ಕೆಡುವಂಥ ಪರಿಸ್ಥಿತಿ ವಾತಾವರಣ ಆಗ್ತದೆ. ಮತ್ತು ಇವತ್ತು ಪ್ರಾಣಿ ಪಕ್ಷಿಗಳು ಇವತ್ತು ಕೂಡ ಈ ನೀರು ಕುಡಿದು ಏನಾಗಬಹುದು ಅನ್ನೋದು ಕೂಡ ಇವತ್ತು ಊಹೆ ಮಾಡೋದಕ್ಕೆ ಆಗದೇ ಇರ್ತಕ್ಕಂಥ ಸಿಚುವೇಶನ್ ಆಗ್ತಾಯಿದೆ. ಇವತ್ತು ಮೂರನೇ ಹಂತದ ಶುದ್ಧೀಕರಣ ಮಾಡಿ ಬಿಡಬೇಕಂತೇಳಿ ನಮ್ಮ ಒತ್ತಾಯ, ಶಾಶ್ವತ ನೀರಾವರಿ ತರಬೇಕಂತೇಳಿ ಒತ್ತಾಯ, ಕೃಷ್ಣಾ ನೀರು ತರಬೇಕಂತೇಳಿ ನಮ್ಮ ಒತ್ತಾಯ. ಇವನ್ನು ಬಿಟ್ಟು ಇವತ್ತು ಕೊಳಚೆ ನೀರು ತಂದು ಇವತ್ತು ಕೆರೆಗಳಿಗೆ ತುಂಬತಕ್ಕಂಥದ್ದು ಇವತ್ತು ಭಾರಿ ಇವತ್ತು ಜನತೆಗೆ ಮಾಡ್ತಕ್ಕಂಥ ಇದೊಂದು ಮೋಸ ಅಂತೇಳಿ ಇವತ್ತು ನಾವು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ಒತ್ತಾಯವನ್ನು ಮಾಡ್ತೇವೆ. ಇದು ತುಂಬ ಇವತ್ತು ಜನ ಇವತ್ತು ಖುಷಿ ಆಗಿರ್ಬೋದು, ಏನೋ ನೀರು ಬರ್ತಾ ಇದೆ, ಕೆರೆಗಳು ಬರ್ತಾ ಇದೆ ಅಂತ. ಯಾವ ರೀತಿ ಇವತ್ತು ಕ್ಯಾನ್ಸರು, ಬೇರೆ ಬೇರೆ ರೀತಿ ಕಾಯಿಲೆಗಳು ಇವತ್ತು ನರಳತಕ್ಕಂಥ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಇವತ್ತು ನಮ್ಗೆ ಆಗ್ತದೆ. ಇವತ್ತು ಕುಡಿಯೋಕ್ಕೂ ಯೋಗ್ಯ ಇಲ್ಲ, ವ್ಯವಸಾಯಕ್ಕೂ ಯೋಗ್ಯ ಇಲ್ಲ, ಮತ್ತು ಏನಕ್ಕೆ ಯೋಗ್ಯ ಆಗುತ್ತೆ, ಭೂಮಿಗೆ ಯಾವ ರೀತಿ ಯೋಗ್ಯ ಆಗುತ್ತೆ ಅಂತೇಳಿ ಕೂಡ ಇವತ್ತು ಇದೆ. ಇವತ್ತು ತಜ್ಞರು ಸುಮಾರು ಜನ ಇವತ್ತು ಇದರ ಮೇಲೆ ವರದಿಯನ್ನು ಕೊಟ್ಟಿದ್ದಾರೆ, ಇದು ಯಾವುದೇ ಕಾರಣಕ್ಕೂ ಬಳಸಬಾರ್ದು. ಇವತ್ತು ಕಾರ್ಖಾನೆಗಳಲ್ಲಿ ಬಿಡ್ತಕ್ಕಂಥ ನೀರು, ಅಲ್ಲಿ ಕೆಮಿಕಲ್ಗಳನ್ನು ಇವತ್ತು ನೀರು ಬಿಡ್ತಾರೆ. ಎಷ್ಟು ಶುದ್ಧೀಕರಣ ಮಾಡಿದ್ರು ಕೆಮಿಕಲ್ ಹೋಗಲಿಕ್ಕೆ ಸಾಧ್ಯ ಇದೆಯಾ? ಈ ಪ್ರಶ್ನೆ ನಮ್ಮ ಬಾಗೇಪಲ್ಲಿ ತಾಲೂಕಿನ ಜನತೆ ಇವತ್ತು ಇದರ ಬಗ್ಗೆ ಕಾಳಜಿಯನ್ನು ವಹಿಸಬೇಕು. ಇವತ್ತು ಅವರು ರಾಜ್ಯ ಸರ್ಕಾರ, ಇಲ್ಲಿನ ಶಾಸಕರು ಇವತ್ತು ಮುತುವರ್ಜಿ ವಹಿಸಿ ಏನೋ ನೀರು ಬಿಟ್ಟಿದ್ದಾರೆ, ಉಚ್ಚ ನೀರು ಬಂದು ಬಿಟ್ಟಿದ್ದಾರೆ. ಆ ನೀರು ಇವತ್ತು ಯಾವುದಕ್ಕೆ ಉಪಯೋಗ ಆಗ್ತದೆ? ಯಾತಕ್ಕಾಗಿ ಇವತ್ತು ನೀರು ಬಿಟ್ಟಿದ್ದಾರೆ? ಇವತ್ತು ಭೂಮಿಯನ್ನು ಹಾಳು ಮಾಡ್ಲಿಕ್ಕೆ ಅಂತರ್ಜಲ ಮಟ್ಟ ಅಂತಾರೆ, ಅಂತರ್ಜಲ ಮಟ್ಟದಲ್ಲಿ ಹೋಗಿರ್ತಕ್ಕಂಥದ್ದು ಎಷ್ಟು ಇವತ್ತು ಯುರೇನಿಯಮು, ನೈಟ್ರೇಟು ಇಂಥದ್ದು ಕೂಡ ಇವತ್ತು ಫ್ಲೋರೈಡ್ ಇಂಥದ್ದು ಜಾಸ್ತಿ ಆಗಿ ಇವತ್ತು ಕುಡಿಯೋಕ್ಕೆ ಯೋಗ್ಯ ಇಲ್ಲದೆ ಇರ್ತಕ್ಕಂಥ ನೀರನ್ನು, ಇವತ್ತು ವ್ಯವಸಾಯಕ್ಕೂ ಬಳಸದೇ ಇರ್ತಕ್ಕಂಥ ನೀರನ್ನು ಯಾವ ರೀತಿ ಇದನ್ನು ಬಳಸಬೇಕು ಅನ್ನೋದು ಕೂಡ ಇವತ್ತು ಪ್ರಶ್ನೆ ಆಗಿದೆ. ಎಲ್ಲ ಜನತೆ ಇದರ ಬಗ್ಗೆ ಕಾಳಜಿ ವಹಿಸಿ ಇದರ ಬಗ್ಗೆ ದೊಡ್ಡ ಮಟ್ಟದ ಮುಂದಿನ ದಿನಗಳಲ್ಲಿ ನಾವು ಅಧ್ಯಯನ ಮಾಡಬೇಕಾಗ್ತದೆ, ಇದರ ಬಗ್ಗೆ ಹೋರಾಟಗಳನ್ನು ರೂಪಿಸಬೇಕಾಗ್ತದೆ. ನಮಗೆ ಬೇಕಾದಿದ್ದು ಬೆಂಗಳೂರಿನ ಕೊಳಚೆ ನೀರಲ್ಲ, ನಮಗೆ ಬೇಕಾದದ್ದು ಕೃಷ್ಣಾ ನೀರನ್ನು ತರಿಸಿ ನಿಮ್ಗೆ ಓಟ್ ಹಾಕಿ ಗೆಲ್ಲಿಸಿರ್ತಕ್ಕಂಥ ಜನತೆಗೆ ಯಾವ ಕೊಡುಗೆ ನೀವು ಕೊಡ್ತಕ್ಕಂಥದ್ದು ಅಂತೇಳಿ ಇವತ್ತು ಕರ್ನಾಟಕ ಪ್ರಾಂತ ರೈತ ಸಂಘದಿಂದ ನಾನು ಒತ್ತಾಯವನ್ನು ಮಾಡ್ತೇನೆ.